TV9 ಡಿಜಿಟಲ್ಗೆ ಸ್ವಾಗತ. ನಾನು ಸಂಧ್ಯಾ ತೇಜಪ್ಪ. ನಟ SalmanKhan bollywood ನ ಫೇಮಸ್ ಹೀರೋ. ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಹೊಂದಿರುವ ಸಲ್ಮಾನ್ ಜನಪ್ರಿಯತೆ ಗಳಿಸೋಕೆ ಸಾಕಷ್ಟು ಶ್ರಮಿಸಿದ್ದಾರೆ. ವಿಭಿನ್ನ ನಟನೆಗಿಂದಲೇ ಗಮನ ಸೆಳೆಯೋ ಸಲ್ಲು ಹಲವು ವಿವಾದಗಳಿಗೂ ಕಾರಣ ಆಗಿದ್ದಾರೆ. ಇದರಿಂದ ಸಲ್ಮಾನ್ ಸಾಕಷ್ಟು ಬಾರಿ ಜೈಲು ಕೂಡ ಸೇರ್ಬೇಕಾಯ್ತು. ಅಷ್ಟಕ್ಕೂ ಸಲ್ಲು ಹೆಸರಲ್ಲಿರೋ ವಿವಾದಗಳೆಷ್ಟು? ಇಲ್ಲಿದೆ ನೋಡಿ ಕಂಪ್ಲೀಟ್ ಸ್ಟೋರಿ. ಕೃಷ್ಣಮೃಗ ಹತ್ಯೆ ಪ್ರಕರಣ SalmanKhan ಜೀವನದಲ್ಲಿ ಕಪ್ಪು ಚುಕ್ಕೆಯಾಗಿ ಉಳಿದಿದೆ. 1999ರಲ್ಲಿ SalmanKhan ಹಮ್ ಸಾತ್ ಸಾತ್ ಹೇ ಸಿನಿಮಾ ಶೂಟಿಂಗ್ಗೆ ಅಂತ ಜೋಧ್ಪುರ್ಗೆ ತೆರಳಿದ್ರು. ಅಲ್ಲಿ ಶೂಟಿಂಗ್ ಬಿಡುವಿನ ಸಂದರ್ಭದಲ್ಲಿ ಕಾಡಿಗೆ ತೆರಳಿ ಕೃಷ್ಣಮೃಗ ಬೇಟೆಯಾಡಿದ್ರು. ಇದರಿಂದ ಸಲ್ಮಾನ್ ಜೈಲುವಾಸ ಅನುಭವಿಸಿದ್ರು. ಕೃಷ್ಣಮೃಗ ಹತ್ಯೆ ಪ್ರಕರಣದ ಕಾವು ತಣ್ಣಗಾಗ್ತಿದ್ದಂತೆ ಹಿಟ್ ಅಂಡ್ ರನ್ ಕೇಸ್ ಮೂಲಕ SalmanKhan ಮತ್ತೆ ವಿವಾದಕ್ಕೀಡಾಗಿದ್ರು. 2002ರಲ್ಲಿ SalmanKhan ಕಾರು ಬೇಕರಿ ಒಳಗೆ ಏಕಾಏಕಿ ನುಗ್ಗಿತ್ತು. ಈ ಪರಿಣಾಮ ಬೇಕರಿ ಸಮೀಪ ಮಲಗಿದ್ದ ವ್ಯಕ್ತಿ ಸಾವನ್ನಪ್ಪಿದ್ದ. ನಂತರ SalmanKhan ರವರನ್ನ ಬಂಧಿಸಲಾಗಿತ್ತು. ಆದ್ರೆ ಇದು ನನ್ನ ತಪ್ಪಲ್ಲ, ತಮ್ಮ ಡ್ರೈವರ್ ಚಲಾಯಿಸುತ್ತಿದ್ದಾಗ ನಡೆದಿರೋ ಘಟನೆಯಂತ ಹೇಳಿಕೊಂಡಿದ್ರು. SalmanKhan ಹೆಚ್ಚು ಸುದ್ದಿಯಾಗಿದ್ದು aishwaryarai ಜೊತೆ ಲವ್ ಮ್ಯಾಟರ್ಗೆ. ಹೌದು, aishwaryarai ಸಲ್ಲು ಭಾಯ್ ಪ್ರೀತಿಸ್ತಿದ್ರು. ಆದ್ರೆ ಯಾವುದೋ ಕಾರಣಕ್ಕೆ aishwaryarai ಮೇಲೆ ಸಲ್ಲು ಹಲ್ಲೆ ನಡೆಸಿದ್ದಾರೆ ಎಂದು ಹೇಳಲಾಗಿತ್ತು. aishwaryarai ನಂತರ bollywood ನಟಿ ಕತ್ರಿನಾ ಜೊತೆಗೂ ಸುತ್ತಾಟ ನಡೆಸಿದ್ರು. ಇನ್ನು ಸಲ್ಲು ಭಾಯ್ ಶಾರುಖ್ ಜೊತೆನೂ ಕಿತ್ತಾಡಿಕೊಂಡಿದ್ರು. SalmanKhan ಕತ್ರಿನಾ ಜೊತೆ ಡೇಟ್ ಮಾಡ್ತಿದ್ದ ಸಮಯವದು. ಸಲ್ಮಾನ್ ಹಾಗೂ ಶಾರುಖ್ ಇಬ್ಬರು ಕತ್ರಿನಾ ಬರ್ತ್ಡೇ ಪಾರ್ಟಿಗೆ ಆಗಮಿಸಿದ್ರು. ಈ ವೇಳೆ ಸಲ್ಲು ಶಾರುಖ್ ಮಧ್ಯೆ ಕ್ಷುಲ್ಲಕ ವಿಚಾರಕ್ಕೆ ಕಿರಿಕಾಗಿತ್ತು. ಆನಂತರ ಇಬ್ಬರು ದ್ವೇಷ ಮರೆತು ಒಂದಾದ್ರು. ಇನ್ನು ಹಿಂದಿ ಬಿಗ್ ಬಾಸ್ ನಡೆಸಿಕೊಡುವ ಸಲ್ಲು ಸ್ಪರ್ಧಿಗಳ ಮೇಲೆ ಬಳಕೆ ಮಾಡುವ ಶಬ್ದ ಚರ್ಚೆಗೆ ಕಾರಣವಾಗಿತ್ತು. ಹಲವು ಬಾರಿ ಇದರಿಂದನೂ ವಿವಾದಕ್ಕೆ ಗುರಿಯಾಗಿದ್ರು ಸಲ್ಲು ಭಾಯ್.